ಶಿವಾಪುರ ಗ್ರಾಮದಲ್ಲಿ ಮಠದ ಸ್ವಾಮೀಜಿಗಳ ವಿವಾದ ಶಾಂತಿಯುತವಾಗಿ ಮುಕ್ತಾಯ, ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದ ನಿರ್ಧಾರ. ಬೆಳಗಾವಿ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಮಠದ ಪೂಜ್ಯರ ವಿರುದ್ಧ ಉಂಟಾಗಿದ್ದ ವಿವಾದ ಈಗ ಶಾಂತಿಯುತವಾಗಿ ಬಗೆಹರಿದಿದ್ದು, ಇದರಲ್ಲಿ ವಿವಿಧ ಪರಮಪೂಜ್ಯರು ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಪೂಜ್ಯರ ವಿರುದ್ಧ ಉಂಟಾಗಿದ್ದ ಆರೋಪಗಳ ಅಸತ್ಯವಾಗಿದ್ದು, ಇತ್ತೀಚೆಗೆ ನಡೆದ ಒಳಪರಿಶೀಲನೆಯ ವರದಿ ಆಧಾರದ ಮೇಲೆ ಅವು ತಪ್ಪು ಎಂದು ಘೋಷಿಸಲಾಗಿದೆ. ನಾಳೆಯಿಂದ ಪೂಜ್ಯರು ಮತ್ತೆ ಮಠದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಈ ವಿಚಾರ ಹಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮಗಳಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಈ ಆರೋಪಗಳು ಪೂಜ್ಯರ ಮಾನಸಿಕ ಸ್ಥಿತಿಗೆ ಮತ್ತು ಗ್ರಾಮದಲ್ಲಿ ಶಾಂತಿಯ ಪರಿಸ್ಥಿತಿಗೆ ತೊಂದರೆಯನ್ನುಂಟು ಮಾಡಿದವು. ಇದಕ್ಕೆ ಸ್ಪಂದನವಾಗಿ ಗೋಕಾಕ್, ಮೂಡಲಗಿ, ರಾಯಬಾಗ ತಾಲೂಕುಗಳ ಪರಮ ಪೂಜ್ಯರು ಮತ್ತು ಶಿವಾಪುರ ಗ್ರಾಮದ ಹಿರಿಯರು ಮಲ್ಲನಗೌಡ ಕೆಂಪಣ್ಣ ಮದೋಡಿ, ಶಿವಬಸು ಜುಂಜರಾವ್, ಮಹಂತೇಶ್ ಕುರ್ಚಿ, ಪರಗೌಡ್ರು, ಸತ್ಯಪ್ಪ ಮತ್ತು ಇತರರು ಪೊಲೀಸರ ಸಹಕಾರದಿಂದ ಒಳಚೌಕಶಿ ನಡೆಸಿದರು. ವರದಿ ಆಧಾರವಾಗಿ ಆರೋಪಗಳು ಸುಳ್ಳೇ ಎಂಬುದು ಸ್ಪಷ್ಟವಾಯಿತು. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಪೊಲೀಸರಿಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ನಿಖರ ಪರಿಶೀಲನೆ ನಡೆಸಬೇಕೆಂದು ಸಲಹೆ ನೀಡಿದರು. ನಾವು ಒಳಚೌಕಶಿ ವರದಿ ನೀಡಿದ್ದಾರೆ, ಸತ್ಯ ಬಹಿರಂಗವಾಗಿದೆ. ಈಗಿನಿಂದ ಸುಳ್ಳು ಸುದ್ದಿಗಳನ್ನು ಹರಡುವುದು ಶಿಸ್ತಿನ ಉಲ್ಲಂಘನೆಯಾಗಿ ಪರಿಗಣಿಸಲಾಗುವುದು ಎಂದರು. ಪೂಜ್ಯರು ಮಠದಿಂದ ದೂರವಿದ್ದುದು ಕಾನೂನು ಮತ್ತು ಶಿಸ್ತಿನ ಕಾರಣದಿಂದ ಪೊಲೀಸರು ನೀಡಿದ ಸಲಹೆಯಂತೆ ನಡೆಯಲಾಗಿತ್ತು. ಇದೀಗ ಪರಿಸ್ಥಿತಿ ಸುಧಾರಿಸಿದ್ದು ಪೂಜ್ಯರು ಧ್ಯಾನ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತೆ ತೊಡಗಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಪೂಜ್ಯರು, ಪರಮ ಪೂಜ್ಯರೆಲ್ಲರಿಗೂ, ಶಾಸಕರಿಗೆ, ಮಾಧ್ಯಮ ಸ್ನೇಹಿತರಿಗೆ ಹಾಗೂ ನಮ್ಮ ಗ್ರಾಮದ ಹಿರಿಯ ಮುಖಂಡರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅವರ ಬೆಂಬಲದಿಂದ ನನ್ನ ಮೇಲೆ ಬಂದಿದ್ದ ಕಳಂಕವನ್ನು ನಿವಾರಿಸಬಹುದು ಎನ್ನುವುದರಲ್ಲಿ ನಂಬಿಕೆ ಮೂಡಿಸಿದೆ. ಇಂಥ ಘಟನೆಗಳು ಪುನಃ ಸಂಭವಿಸಿದರೆ ನಾವು ಶಾಂತಿ ಹಾಗೂ ಸತ್ಯದ ಮಾರ್ಗವನ್ನು ಅನುಸರಿಸಬೇಕೆಂದು ಹೇಳಿದರು. ಗ್ರಾಮದ ಮುಖಂಡರು ಕೂಡ ಈ ವಿಷಯವನ್ನು ಇನ್ನು ಮುಂದೆ ಮುಂದುವರಿಬಾರದು, ಹಾಗೆ ಹಳೆಯ ಘಟನೆಗಳು ಮತ್ತೆ ಎಳೆಯುವುದು ತಪ್ಪು ಎಂದು ತೀರ್ಮಾನಿಸಿದ್ದಾರೆ. ನಮ್ಮ ಗ್ರಾಮದ ಗೌರವಕ್ಕೆ ಧಕ್ಕೆ ಆಗದಂತೆ ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿದರು.
ಈಗ ಪೂಜ್ಯರಿಗೆ ಕಳಂಕ ಹೊತ್ಕೊಂಡು ಆಪಾದನೆ ಮಾಡ್ಕೊಂಡು, ಯಾಕಂದ್ರೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತೆ. ಪೂಜ್ಯರು ಅವತ್ತು ಹೊರಗೆ ಬಂದ್ರೆ, ಯಾಕಂದ್ರೆ ಭಾಳ ಜನ ಸೇರಿದ್ರು ಮತ್ತು ಪೊಲೀಸ್ರಿಗೂ ಸಮಸ್ಯೆ ಆಗ್ತೈತೆ ಅಂತೇಳಿ ಅದಕ್ಕೋಸ್ಕರ ಅವರು ಬಂದ್ರು. ಬರ್ಬೇಕು ಅಂದ್ರೆ ಅಲ್ಲೇ ಇರ್ಬೇಕಂತ ಉದ್ದೇಶ ಇತ್ತು. ಅಂದ್ರೆ ಪೊಲೀಸರಂದ್ರು ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆದಾಗ ಗೋಕಾಕ್ ಪೂಜ್ಯರಿಗೆ ಪೊಲೀಸರು ಫೋನ್ ಮಾಡಿ ಅಜ್ಜರ ಹಿಂಗೆ ಐತೆ ಅಂದಾಗ ಅಜ್ಜರ ಇಲ್ಲಿ ಬಂದಿದ್ರು. ಈಗೆಲ್ಲ ಅಂದ್ರೆ ಕಳಂಕ ಅಂದ್ರೆ ಅದೆಲ್ಲ ನಿರಪರಾಧಿ ಅಂತೇಳಿ ಆಗೈತಿ. ಅದಕ್ಕೆ ಅವರು ಮಠಕ್ಕೆ ಹೋಗ್ತಾರೆ. ಪೂಜ್ಯರು ಮಠಕ್ಕೆ ಹೋಗಿ ಅಲ್ಲೆಲ್ಲ ಧ್ಯಾನ ಮಾಡಿ ಮುಂದೆ ಎಲ್ಲರೂ ಅವ್ರು ಹೇಳಿದರು. ತಾವೆಲ್ಲರೂ ಎಲ್ಲ ಪೂಜ್ಯರು, ಇಷ್ಟು ಇದ್ದಂಥ ಪೂಜ್ಯರು, ಗ್ರಾಮ ಹಿರಿಯರು, ಶಾಸಕರು, ನೀವೆಲ್ಲ ಏನು ನಿರ್ಣಯ ತಗೋತೀರಿ ಆ ನಿರ್ಣಯ ಬದ್ಧರಾಗಿರ್ತಾರೆ. ಆದಷ್ಟು ಬೇಗ ಮಠಕ್ಕೆ ಹೋಗಿ ಪೂಜೆ ಪುರಸ್ಕಾರ ಪ್ರಾರಂಭ ಮಾಡ್ತಾರೆ. ಮತ್ತೆಲ್ಲ ನಮ್ಮ ಶಿವಾಪುರ ಮುಖಂಡರಿಗೆ, ಭಕ್ತರಿಗೆ ನನ್ನ ವಿನಂತಿ, ತಾವೆಲ್ಲರೂ ಸಹಕಾರ ಕೊಡಬೇಕು. ಇದು ಭಾಳ ದೊಡ್ಡದು ಏನು ಇಶ್ಯೂ ಆಗೈತಿ, ಇಲ್ಲಿ ಮುಗಿಸ್ಬೇಕಾದ್ರೆ ತಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ತಾರೆ.
ಮತ್ತೆ ಪ್ರಾರಂಭ ಆಗಲಿ. ಸಮಾಜ ಧಾರ್ಮಿಕವಾದಂಥ ಆಧ್ಯಾತ್ಮಯುತವಾಗಿ ಶಕ್ತಿಯುತವಾಗಿ ಸಮಾಜ ಸದೃಢಗೊಳ್ಳಲಿ, ಎಲ್ಲರೂ ನೀತಿವಂತರಾಗಲಿ, ಆಚಾರವಂತರಾಗಲಿ ಅಂತಕ್ಕಂಥ ಕಾರ್ಯ ಇವತ್ತು ಮಠಮಾನ್ಯಗಳಿಂದ ನಡೀತಾ ಇದೆ. ಅದು ನಿರಂತರವಾಗಿ ನಡೀಲಿ ಅಂತ ತಿಳ್ಕೊಂಡು ಹೇಳಿ ನಾನು.
ಎಲ್ಲ ಪರಮ ಪೂಜ್ಯರಲ್ಲಿ ಅನಂತ ಶರಣಾರ್ಥಿಗಳನ್ನು ಹೇಳಿ ಹಾಗೂ ಶಾಸಕರಿಗೂ ಕೂಡ ಶರಣರು ಮತ್ತು ಮಾಧ್ಯಮ ಮಿತ್ರರೇ ಹಾಗೂ ಶಿವಾಪುರ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರಿಗೂ ಶರಣರು. ಇವತ್ತಿನ ದಿವಸ ನಮ್ಮ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನು, ಕಳಂಕವನ್ನು ಎಲ್ಲರೂ ಪೂಜ್ಯರು, ಶಾಸಕರು ಮತ್ತು ಗ್ರಾಮದ ಮತ್ತು ಸುತ್ತಮುತ್ತ ಎಲ್ಲ ಮುಖಂಡರು ಕೂಡಿ ಇದು ಸುಳ್ಳು, ಇದು ಈ ಆಪಾದನೆಯನ್ನು, ಕಳಂಕಿತವನ್ನು ತೊಳೆದು ಹಾಕಿದ್ದಕ್ಕೆ ನಾನು ಅವರಿಗೆ ಮನಃಪೂರ್ವಕ ಕೃತಜ್ಞತೆಯನ್ನು ಹೇಳ್ತೇನೆ. ಮತ್ತು ಈ ರೀತಿ ಘಟನೆ ನಡೆದಿದ್ದು ನೋವಾಗಿರ್ತಕ್ಕಂಥ ಸಂಗತಿ ಆದರೂ ಕೂಡ ಎಲ್ಲರೂ ಕೂಡ ಅದನ್ನು ನನ್ನನ್ನು ದೋಷಮುಕ್ತನಾಗಿ ಮಾಡಿದ್ದಕ್ಕೆ ಅವರೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತೇನೆ. ಶರಣ.
2 ದಿವಸದಾಗ ರಿಪೋರ್ಟ್ ಬರ್ತದೆ ಸುಳ್ಳು ಅಂತಂತ. ಆದರೂ ಈ ಘಟನೆ ಯಾಕೆ ನಡೀತು, ಏನು ಏನೈತೆ ಅದನ್ನು ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ರು. ಅದು ಎನ್ಕ್ವೈರಿ ಬರಲಿ, ಬಂದ ನಂತರ ಆಮೇಲೆ ಕ್ರಮ ಮುಂದಿರ್ತೈತೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಕೊಂಡು.
ಅದಕ್ಕೆ ಅಂದ್ರೆ ರಿಪೋರ್ಟ್ ಬಂದ ನಂತರ ಮುಂದಿನ ಆಕ್ಷನ್. ಓಕೆ, ಎಲ್ಲರಿಗೂ ಧನ್ಯವಾದಗಳು.